akashavani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಮಸ್ಕಾರ ಶ್ರೋತೃಗಳೇ, kannadakajjaya ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇತ್ತೀಚೆಗೆ ಧಾರವಾಡದ ಕೃಷಿ ವಿಶ್ವವಿದ್ಯಾನಿಲಯದ ಮೂವತ್ತಾರನೇ ಘಟಿಕೋತ್ಸವದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಅಂಕೋಲೆಯ ತುಳಸಿಗೌಡರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನಿತ್ತು ಗೌರವಿಸಲಾಯಿತು. ಅನಕ್ಷರಸ್ಥರಾಗಿರುವ ತುಳಸಿಗೌಡರಿಗೆ ಕೃಷಿ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿದ್ದು ಯಾಕೆ ಎಂಬ ಕುತೂಹಲ ಕೆಲವರಿಗಾದರೂ ಇರಬಹುದು. ಬನ್ನಿ, ಅವರ ಕುರಿತು ಒಂದಷ್ಟು ತಿಳಿದುಕೊಳ್ಳೋಣ. ತುಳಸಿಗೌಡ ಹಾಲಕ್ಕಿ ಬುಡಕಟ್ಟು ಸಮುದಾಯಕ್ಕೆ ಸೇರಿದವರು. ಇವರು ಜನಿಸಿದ್ದು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹೊನ್ನಾಳಿಯಲ್ಲಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಅತ್ಯಂತ ಬಡ ಕುಟುಂಬದಲ್ಲಿ. ಇವರ ಎರಡನೆಯ ವಯಸ್ಸಿನಲ್ಲಿಯೇ ತಂದೆ ತೀರಿಕೊಂಡರು. ಗಿಡಗಳನ್ನು ಬೆಳೆಸುವ ನರ್ಸರಿಯಲ್ಲಿ, ಅಂದರೆ ಸಸ್ಯಕ್ಷೇತ್ರದಲ್ಲಿ ದಿನಗೂಲಿ ಕೆಲಸ ಮಾಡುತ್ತಿದ್ದ ಇವರ ತಾಯಿ ಕೆಲಸಕ್ಕೆ ಹೋಗುವಾಗ ಮಗುವನ್ನು ಜೊತೆಯಲ್ಲಿ ಕರೆದೊಯ್ಯುತ್ತಿದ್ದರು. ಹೀಗೆ ತುಳಸಿ ಅಕ್ಷರಶಃ ಪ್ರಕೃತಿಯ ಮಡಿಲಲ್ಲೇ ಬೆಳೆದರು. ಬಾಲಕಿ ತುಳಸಿಗೆ ಔಪಚಾರಿಕ ಶಿಕ್ಷಣ ದೊರೆಯಲಿಲ್ಲವಾದ್ದರಿಂದ ಅವರು ಓದು ಬರಹ ಕಲಿಯಲು ಸಾಧ್ಯವಾಗಲಿಲ್ಲ. ಸ್ವಲ್ಪ ದೊಡ್ಡವಳಾದ ಮೇಲೆ ತುಳಸಿ ತಾಯಿಯ ಜೊತೆ ನರ್ಸರಿಯಲ್ಲಿ ಗಿಡಗಳನ್ನು ಬೆಳೆಸುವ ಕೆಲಸ ಮಾಡತೊಡಗಿದರು. ಸಣ್ಣ ವಯಸ್ಸಿನಲ್ಲಿಯೇ ತುಳಸಿಗೆ ವಯಸ್ಸಿನಲ್ಲಿ ಹಿರಿಯರಾಗಿದ್ದ ಗೋವಿಂದೇಗೌಡ ಎಂಬವರ ಜೊತೆ ಮದುವೆಯಾಯಿತು. ಮುಂದೆ ಅರಣ್ಯ ಇಲಾಖೆಯ ನರ್ಸರಿಯಲ್ಲಿ ಸಸಿಗಳನ್ನು ಆರೈಕೆ ಮಾಡುವ ತಾತ್ಕಾಲಿಕ ಕೆಲಸ ಇವರಿಗೆ ಸಿಕ್ಕಿತು. ಕೆಲಸದ ಮೇಲಿನ ಬದ್ಧತೆ ಮತ್ತು ಗಿಡಮರಗಳ ಮೇಲಿನ ಪ್ರೀತಿಯನ್ನು ಗಮನಿಸಿದ ಇಲಾಖೆಯು ಅವರಿಗೆ ನರ್ಸರಿಯಲ್ಲಿ ಸಸಿಗಳನ್ನು ಬೆಳೆಸಿ ಆರೈಕೆ ಮಾಡುವ ಖಾಯಂ ಕೆಲಸವನ್ನು ನೀಡಿತು. ಬಿತ್ತನೆ ಬೀಜಗಳನ್ನು ಜತನದಿಂದ ನೋಡಿಕೊಂಡು ಉತ್ತಮ ಗುಣಮಟ್ಟದ ಸಸಿಗಳನ್ನು ಬೆಳೆಸುವ ಕಾಯಕದಲ್ಲಿ ತುಳಸಿ ತೊಡಗಿಕೊಂಡರು. ಹೀಗೆ ಗಿಡಮರಗಳೊಂದಿಗೆ ಒಡನಾಟ ಬೆಳೆಸಿಕೊಂಡ ತುಳಸಿಯವರಿಗೆ ಅದೇ ಜೀವನ ವಿಧಾನವೂ ಆಯಿತು. ಒಟ್ಟು ಅರವತ್ತು ವರ್ಷಗಳ ಕಾಲ ಅರಣ್ಯ ಇಲಾಖೆಯು ಇವರ ಸೇವೆಯನ್ನು ಬಳಸಿಕೊಂಡಿತು. ಬಹುಶಃ ಇಷ್ಟು ಸುದೀರ್ಘ ಅವಧಿಯ ಸರಕಾರಿ ಸೇವೆ ಮಾಡುವ ಅವಕಾಶ ಸಿಗುವುದು ಬಹಳ ಅಪರೂಪ. ಕಾಡಿನ ಒಡಲೊಳಗೆ ಬೆಳೆದ ತುಳಸಿಯವರು ದಟ್ಟ ಕಾಡುಗಳೊಳಗೆ ಜನಸಾಮಾನ್ಯರ ಕಣ್ಣಿಗೆ ಬೀಳದ ಹಲವಾರು ಸಸ್ಯ ಪ್ರಭೇದಗಳನ್ನು ಗುರುತಿಸಲು ಕಲಿತರು. ಅವುಗಳ ಔಷಧೀಯ ಮಹತ್ವವನ್ನು ಅರಿತರು ಮತ್ತು ಬಳಕೆ ಹಾಗೂ ಚಿಕಿತ್ಸಾ ವಿಧಾನಗಳನ್ನು ರೂಢಿಸಿಕೊಂಡರು. ಹೀಗೆ ಸಸ್ಯರಾಶಿಯೊಂದಿಗೆ ಬೆಳೆದ ಅನುಬಂಧವು ತುಳಸಿಯವರನ್ನು ಅರಣ್ಯ ವಿಶ್ವಕೋಶವಾಗಿ ಪರಿವರ್ತಿಸಿತು. ತುಳಸಿಯವರ ವಿಶೇಷ ಸಾಮರ್ಥ್ಯವನ್ನು ಗಮನಿಸುವುದಾದರೆ, ಅವರು ತಮ್ಮ ಪರಿಸರದ ಅರಣ್ಯ ಪ್ರದೇಶದಲ್ಲಿ ಯಾವುದೇ ಒಂದು ಮರವನ್ನು ನೋಡಿದರೆ ಅದರ ತಾಯಿ ಮರ ಅಥವಾ ಮೂಲ ಮರವು ಕಾಡಿನ ಯಾವ ಭಾಗದಲ್ಲಿದೆ ಎಂದು ಖಚಿತವಾಗಿ ಹೇಳಬಲ್ಲರು. ಅಷ್ಟೇ ಅಲ್ಲ, ಕಾಡಿನಲ್ಲಿ ಬರಿಗಾಲಿನಲ್ಲೇ ನಡೆಯುತ್ತಾ ಸಸ್ಯಗಳನ್ನು ಗುರುತಿಸುತ್ತಾ ಅಳಿವಿನ ಅಂಚಿನಲ್ಲಿರುವ ಸುಮಾರು ಮುನ್ನೂರು ಸಸ್ಯ ಪ್ರಭೇದಗಳನ್ನು ಉಳಿಸಿರುವ ಖ್ಯಾತಿಯೂ ಇವರಿಗೆ ಸಲ್ಲುತ್ತದೆ. ಪರಿಸರ ಸಂರಕ್ಷಣೆಯ ಪ್ರಬಲ ಕೊಂಡಿಯಾಗಿದ್ದಾರೆ ನಮ್ಮ ತುಳಸಿಗೌಡ.
ಇವರು ವೃಕ್ಷ ದೇವತೆಯೇ ಸರಿ. ಶಾಲೆಯ ಮೆಟ್ಟಲು ಹತ್ತದ, ಔಪಚಾರಿಕವಾಗಿ ಔಪಚಾರಿಕವಾಗಿ ಓದು ಬರಹ ಕಲಿತಿರದ ಇವರು ಅನುಭವದಲ್ಲಿ, ಪರಿಣಿತಿಯಲ್ಲಿ ಯಾವ ಸಸ್ಯಶಾಸ್ತ್ರಜ್ಞನಿಗೂ ಪರಿಸರ ವಿಜ್ಞಾನಿಗೂ ಸಾಟಿಯಲ್ಲ. ಸಸ್ಯ ಪ್ರಭೇದಗಳ ಮಾಹಿತಿಯ ಕಣಜ ತುಳಸಿಗೌಡ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತುಳಸಿಗೌಡರಿಗೆ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿಯನ್ನಿತ್ತು ಗೌರವಿಸಲಾಗಿತ್ತು. ಅರಣ್ಯೀಕರಣ ಮತ್ತು ಬಂಜರು ಭೂಮಿಯ ಅಭಿವೃದ್ಧಿಗೆ ಗಣನೀಯ ಕೊಡುಗೆ ಸಲ್ಲಿಸಿದವರಿಗೆ ಈ ಪ್ರಶಸ್ತಿಯನ್ನು ಕೊಡಲಾಗುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತುಳಸಿಯವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಲಾಗಿತ್ತು. ವನದೇವತೆ ತುಳಸಿಗೌಡ ಅವರನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ನಾಲ್ಕನೆಯ ಅತ್ಯುನ್ನತ ನಾಗರಿಕ ಪುರಸ್ಕಾರವಾದ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತು ನವೆಂಬರ್ ಎಂಟರಂದು ಅಂದಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ತುಳಸಿಯವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಪ್ರಶಸ್ತಿಯನ್ನು ಸ್ವೀಕರಿಸಿದ ತುಳಸಿಗೌಡರು ಪ್ರಶಸ್ತಿ ಪಡೆದಿರುವುದು ತಮಗೆ ಸಂತಸ ತಂದಿದೆಯಾದರೂ ಗಿಡಮರಗಳು ಮತ್ತು ಅರಣ್ಯಗಳ ಒಡನಾಟದಲ್ಲಿ ಹೆಚ್ಚಿನ ಸಂತೋಷ ಸಿಗುತ್ತದೆ ಎಂದಿದ್ದಾರೆ. ಅರಣ್ಯ ಇಲಾಖೆಯಿಂದ ನಿವೃತ್ತರಾಗಿರುವ ತುಳಸಿಗೌಡರು ಈಗಲೂ ತಮ್ಮ ಪರಿಸರದ ಮಕ್ಕಳಿಗೆ ಮತ್ತು ಆಸಕ್ತರಿಗೆ ಗಿಡಮರಗಳ ಪರಿಚಯ, ಬೀಜಗಳ ಮತ್ತು ಔಷಧೀಯ ಸಸ್ಯಗಳ ಮಹತ್ವ, ಅವುಗಳ ಗುರುತಿಸುವಿಕೆ ಹಾಗೂ ಸಂರಕ್ಷಣೆಯ ಅಗತ್ಯತೆಗಳ ಕುರಿತು ಮಾಹಿತಿ ನೀಡುತ್ತಾರೆ. ತಮ್ಮ ಸೇವಾವಧಿಯಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಸಸಿಗಳನ್ನು ಬೆಳೆಸಿ ಅರಣ್ಯ ಪ್ರದೇಶದ ಉಳಿವಿಗೆ ಅಪಾರ ಕೊಡುಗೆಯನ್ನು ನೀಡಿರುವ ಅರಣ್ಯ ವಿಶ್ವಕೋಶ ತುಳಸಿಗೌಡ ಅವರು ಸಮಾಜಕ್ಕೆ ಬಹುದೊಡ್ಡ ಪ್ರೇರಣೆಯಾಗಿದ್ದಾರೆ. ಇದು ಇಂದಿನ kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ ಬಿಕೆ ಸುಮತಿ, ನಿರೂಪಣಾ ಸಾಹಿತ್ಯ, ನಿರೂಪಣೆ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.